ತಾಯಿ ಹಾಸನಾಂಬ ದೇವಿಯ ಸಾರ್ವಜನಿಕ ದರ್ಶನಕ್ಕೆ ದಿನಾಂಕ ಇದೇ ಅಕ್ಟೋಬರ್ 10ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೆ ಅವಕಾಶ ಇರುತ್ತದೆ. ಸುಲಭ ದರ್ಶನಕ್ಕೆ ನೀವು ಆನ್ಲೈನ್ ಮೂಲಕ ಟಿಕೆಟ್ ಖರೀದಿ ಮಾಡುವ ವ್ಯವಸ್ಥೆ ಮಾಡಲಾಗಿದೆ. ಹಾಸನಾಂಬ ವೆಬ್ಸೈಟ್ srihasanambatemple.comಗೆ ಭೇಟಿ ನೀಡಿ ಮಾಹಿತಿ ಮತ್ತು ಚಾಟ್ಬಾಟ್ ಲಿಂಕ್ ಪಡೆದು ದರ್ಶನ ಟಿಕೆಟ್ ಬುಕ್ಕಿಂಗ್ ಮಾಡಿಕೊಳ್ಳಬಹುದು. ಗೂಗಲ್ ಪ್ಲೇ ಸ್ಟೋರಿನಲ್ಲಿ ಶ್ರೀ ಹಾಸನಾಂಬ ಆಪ್ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನೇರವಾಗಿ ದರ್ಶನ ಟಿಕೆಟ್ ಬುಕ್ಕಿಂಗ್ ಮಾಡಿಕೊಳ್ಳಬಹುದು. 6366105589 ಸಂಖ್ಯೆಗೆ ವಾಟ್ಸ್ಆಪ್ ಮೂಲಕ ಹಾಯ್ ಎಂದು ಸಂದೇಶ ಕಳುಹಿಸಿ ಪ್ರತಿಯಾಗಿ ಬರುವ ಸಂದೇಶದ ಮೂಲಕವೂ ಟಿಕೆಟ್ ಬುಕ್ಕಿಂಗ್ ಮಾಡಿಕೊಳ್ಳಬಹುದು. ಎರಡು ಬಗೆಯ ಅಂದರೆ 1000 ರೂಪಾಯಿ ಹಾಗೂ 300 ರೂಪಾಯಿಯ ಟಿಕೆಟ್ ಲಭ್ಯ ಇರುತ್ತದೆ. ಒಬ್ಬರ ದರ್ಶನಕ್ಕೆ ಒಂದು ಟಿಕೆಟ್ ಖರೀದಿಸಬೇಕು. 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಟಿಕೆಟ್ ಖರೀದಿ ಕಡ್ಡಾಯ. ಆನ್ಲೈನ್ ಮೂಲಕ ಖರೀದಿಸಿದ ಟಿಕೆಟ್ಗೆ ವಿಶೇಷ ಕೋಡ್ ಇರುತ್ತದೆ. ಟಿಕೆಟಿನ ಸ್ಕ್ರೀನ್ ಶಾಟ್ ತೆಗೆದಿಟ್ಟುಕೊಳ್ಳಬಹುದು ಅಥವಾ ಪ್ರಿಂಟ್ ಕೂಡ ಮಾಡಿಟ್ಟುಕೊಳ್ಳಬಹುದು. ನೆನಪಿರಲಿ, ಒಂದು ಡಿಜಿಟಲ್ ಟಿಕೆಟ್ನ್ನು ಒಂದು ಬಾರಿ ಬಳಸಲು ಮಾತ್ರ ಅವಕಾಶ ಇರುತ್ತದೆ. 80 ವರ್ಷ ಮೇಲ್ಪಟ್ಟ ಮತ್ತು ವಿಶೇಷಚೇತನ ಭಕ್ತರಿಗೆ ಸರಳ, ವಿಶೇಷ ಮತ್ತು ಉಚಿತ ದರ್ಶನಕ್ಕೆ ಪ್ರೋತ್ಸಾಹವಿದೆ. ಹೆಚ್ಚಿನ ಮಾಹಿತಿಯನ್ನು ದೇಗುಲದ ವೆಬ್ಸೈಟಿನಲ್ಲಿ ಪಡೆಯಬಹುದಾಗಿದೆ. ವೆಬ್ಸೈಟ್ ವಿಳಾಸವನ್ನು ಕೆಳಗೆ ನೀಡಲಾಗಿದೆ.